ಹಿರಿಯ ನಿರ್ದೇಶಕರಾದ s narayan ಅವರು ನಟ anirudh ಅವರ ಕಾಂಬಿನೇಷನ್ ಅಲ್ಲಿ ಸೂರ್ಯವಂಶ ಅನ್ನುವಂಥ ಒಂದು ಧಾರಾವಾಹಿಯನ್ನ ಅನೌನ್ಸ್ ಮಾಡಿದರು. ಸೊ ಆರಂಭಕ್ಕೂ ಮೊದಲೇ ಈ ಒಂದು ಧಾರಾವಾಹಿಗೆ ಒಂದು ವಿಘ್ನ ಶುರುವಾಗಿದೆ ಅಂತ ಅನ್ಬೋದು. ಆ ವಿಘ್ನ ಏನು ಎಲ್ಲಾನು ಮಾತಾಡೋದಕ್ಕೆ ಈಗ ನಮ್ಮ ಜೊತೆಯಲ್ಲಿ ಹಿರಿಯ ನಿರ್ದೇಶಕರು ಇದ್ದಾರೆ, ಮಾತಾಡ್ತಾ ಹೋಗ್ತೀನಿ. ಸರ್, ಸೂರ್ಯವಂಶ ಆ ಟೈಟಲ್ನಲ್ಲೇ ಒಂದು ಪವರ್, ಒಂದು ವೈಬ್ರೇಷನ್ ಎರಡು ಇದೆ. ಇಂಥ ಒಂದು ಅದ್ಭುತವಾದಂತಹ ಹೆಸರಿನಲ್ಲಿ ಒಂದು ಸೀರಿಯಲ್ ಮಾಡೋದಕ್ಕೆ ಹೊರಟಿದ್ದೀರಾ, ಆರಂಭದಲ್ಲೇ ಒಂದು ವಿಘ್ನ ಅಂದ್ಬಿಟ್ಟೆ. anirudh ಅವರ ವಿಚಾರ ನಿಮ್ಗೂ ಗೊತ್ತಿರುತ್ತೆ ಈಗ. ಸೊ ಆ ವಿಚಾರವಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಈಗ?
ಇದನ್ನು ವಿಘ್ನ ಅಂತ ನಾನು ತಗೊಳ್ಳೋಕ್ಕೆ ಇಷ್ಟಪಡಲ್ಲ, ಯಾಕೆಂದ್ರೆ ಇದೊಂದು ಶುಭ ಸೂಚನೆ.
ನಿಮ್ಮ ಒಂದು ನಿರ್ದೇಶನದಲ್ಲಿ ಆ ಸೀರಿಯಲ್ ಬರ್ತಿರೋದ್ರಿಂದ ಸೊ ಅವರ ಬೇಡಿಕೆ ಏನಿತ್ತು? ನಿರ್ಮಾಪಕರ ಸಂಘದ, ಕಿರುತೆರೆ ಕಲಾವಿದರ ನಿರ್ಮಾಪಕರ ಸಂಘದ ಆ ಬೇಡಿಕೆ ಏನಿತ್ತು? anirudh ಅವ್ರನ್ನ ಅವಕಾಶ ಕೊಡಿ ಅಂತ ಇದ್ದಾರ, ಅವ್ರನ್ನ ಸೀರಿಯಲ್ ಇಂದ ತೆಗೀರಿ ಅಂತ ಏನಂತ ಒಂದು ಬೇಡಿಕೆ ಇಟ್ಟಿದ್ದಾರೆ ನಿಮ್ಮ ಮುಂದೆ ಅಂತ ಸರ್?
ಏನಿಲ್ಲ, ಅವರು ಏನು ಹೇಳ್ತಿದ್ದಾರೆ ಅಂದರೆ, ನೋಡಿ ಅವರು ತುಂಬ ಅಶಿಸ್ತಿನ ಪ್ರದರ್ಶನ ಮಾಡಿದರು, ಸಮಯಕ್ಕೆ ಸರಿಯಾಗಿ ನಮಗೆ ಸ್ಪಾಟಿಗೆ ಬರ್ತಾ ಇರಲಿಲ್ಲ, ಬಂದರೂ ಕೂಡ ಶಾರ್ಟ್ಗೆ ಅವರು ಬೇಗ ಬರ್ತಾ ಇರಲಿಲ್ಲ, ನಾವು ಬರ್ಕೊಟ್ಟಂಥ ಸಂಭಾಷಣೆಗಳನ್ನು ಅವರು ಸರಿಯಾಗಿ ಹೇಳ್ತಾ ಇರಲಿಲ್ಲ. ಸರಳವಾಗಿ ಏನು ಹೇಳ್ತೀನಿ ಅಂದರೆ, ಈಗ ನನಗೆ ಇಷ್ಟ ಇಲ್ಲ ಅಂದರೆ ನಾನು ಅವರಿಂದ ದೂರ ಇರೋದು ತಪ್ಪಲ್ಲ ಅಷ್ಟೇ. ನನಗಿಷ್ಟ ಇಲ್ಲ, ನನ್ನ ವೇವ್ಲೆಂತ್ ಮ್ಯಾಚ್ ಆಗ್ತಿಲ್ಲ, ಅಥವಾ ನನ್ನ ಸ್ಕ್ರಿಪ್ಟು ಅವರಿಂದ ಕೆಡ್ತಾ ಇದೆ, ನನ್ನ ಕಲ್ಪನೆಯ ಪಾತ್ರ ಎಲ್ಲೋ ಕೆಡ್ತಾ ಇದೆ ಅಂತ ನನಗನ್ನಿಸಿದಾಗ ನಾನು ಅವರನ್ನ ದೂರ ಇಡೋದು ಅಥವಾ ಅವರಿಂದ ನಾನು ದೂರ ಇರೋದು ನನ್ನ ತಪ್ಪಲ್ಲ. ಆದರೆ ಇನ್ನೊಬ್ಬರನ್ನ ನೀವು ನಿಮ್ಮ ಧಾರಾವಾಹಿಗೆ, ನಿಮ್ಮ ಚಿತ್ರಕ್ಕೆ ನೀವು ಹಾಕೋಬೇಡಿ ಅಂತ ಹೇಳೋದು ತಪ್ಪಾಗುತ್ತೆ. ಯಾಕೆಂದರೆ ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ, ಎರಡು ಕೈ ಸೇರ್ಬೇಕಾಗ್ತದೆ. ಹಾಗಾಗಿ ಎರಡು ಕಡೆ ತಪ್ಪಾಗಿರ್ಬೋದು, ನನಗೆ ಗೊತ್ತಿಲ್ಲ. ಹಾಗಾಗಿ ಅದನ್ನೇ ನಾನು ಏನು ಹೇಳ್ತಾ ಇದ್ದೀನಿ, ನಾನು ಐವತ್ತು ಸಿನಿಮಾ ಮಾಡಿದ್ದೀನಿ, ಹತ್ತು ಧಾರಾವಾಹಿಗಳು ಮಾಡಿದ್ದೀನಿ, ಬಹುತೇಕ ಚಿತ್ರರಂಗದ ಎಲ್ಲ ಕಲಾವಿದರ ಜೊತೆಯಲ್ಲಿ ಕೆಲಸ ಮಾಡುವಂಥ ಸುಯೋಗ ನನಗೆ ಸಿಕ್ಕಿದೆ. ಇಂಥ ಒಂದು ಪರಿಸ್ಥಿತಿ ನನ್ನ ವೃತ್ತಿ ಜೀವನದಲ್ಲಿ ನಿರ್ಮಾಣ ಆಗಿಲ್ಲ. ಯಾಕಾಗಿಲ್ಲ ಅಂದರೆ ನಾನು ನನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ. ಬರೋ ಕಲಾವಿದರನ್ನ ಅವ್ರಿಗೆ ಕಂಫರ್ಟ್ ಝೋನ್ ಮಾಡಿಕೊಡ್ತೀನಿ, ಅವ್ರಿಗೇನು ಬೇಕೆಲ್ಲ ಕೊಡ್ತೀನಿ. ನನ್ನ ಪಾತ್ರ ಕೆಡಿಸದೇ ಇರೋ ಥರ ಎಲ್ಲರೂ ಅಚ್ಚುಕಟ್ಟಾಗಿ ಅಭಿನಯ ಮಾಡಿ ನನ್ನ ಗೌರವ ತಂದು ಕೊಟ್ಟಿದ್ದಾರೆ.
ಸರ್, ನೀವಿದ್ದೀರಾ ಅಂತಂದ್ರೆ ಅಲ್ಲಿ ವಿವಾದ ಇರಲ್ಲ, ಅದು ನಮ್ಗೊತ್ತು, ನೀವು ಹ್ಯಾಂಡ್ಲ್ ಮಾಡೇ ಮಾಡ್ತೀರಾ, ಸುಖಾಂತ್ಯ ಕಾಣಿಸ್ತೀರಾ. ಬಟ್ ಒಂದು ವೇಳೆ ಈ ಒಂದು ವಿಚಾರವಾಗಿ ನಿರ್ಮಾಪಕರ ಸಂಘದವರು ನಿಮ್ಮ ವಿರುದ್ಧ ಅಂದ್ರೆ ಆ ಸೀರಿಯಲ್ ಅಲ್ಲಿ ಅವರ ವಿರೋಧ ವ್ಯಕ್ತ ಮಾಡಿದ್ರೆ s narayan ಅವರ ಒಂದು ಡಿಸಿಷನ್ ಏನಿರುತ್ತೆ, ಮತ್ತೆ anirudh ಅವ್ರ ಜೊತೆಲಿ ಏನಾದ್ರು ಈ ವಿಚಾರವಾಗಿ ಮಾತಾಡಿದಾರ?
ಗೊತ್ತಿಲ್ಲ, ಇವತ್ತು ಸಂಜೆ ವಾಣಿಜ್ಯ ಮಂಡಳಿಯಲ್ಲಿ ಅಧ್ಯಕ್ಷರು ಎಲ್ಲರನ್ನ ಕರೆದಿದ್ದಾರೆ, ಅಲ್ಲಿ ಏನು ಮಾತುಕತೆ ನಡೆಯುತ್ತೆ ಗೊತ್ತಿಲ್ಲ. ಯಾಕೆಂದ್ರೆ ಇದನ್ನ ನಾನು ನಿರ್ಧಾರ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಹಿರಿಯರು ಇರೋವಾಗ ಅವ್ರು ನಿರ್ಧಾರ ತಗೋತಾರೆ, ಅವರಿಂದ ನನಗೇನು ಸಲಹೆ ಬರುತ್ತೆ ನೋಡೋಣ, ಕಾಯ್ದು ಕಾದು ಕೂಳ್ತಿದ್ದೀನಿ. ನಾನಂತೂ ಏನೂ ನಿರ್ಧಾರ ತಗೊಳ್ಳೋ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಸೂರ್ಯವಂಶಕ್ಕೆ anirudh ಅವ್ರು ಬೇಕು, anirudh ಅವ್ರಿಗೆ ಸೂರ್ಯವಂಶ ಬೇಕು. ಹಾಗಾಗಿ anirudh ಸೂರ್ಯವಂಶ ಜೊತೆಯಲ್ಲಿ s narayan ಇರ್ತಾರೆ. ಇದು ಅನಿವಾರ್ಯ ಆಗಿದೆ. ಹಾಗಾಗಿ ಒಂದು ಕೆಲಸವನ್ನ ಸುಸೂತ್ರವಾಗಿ ನಡೆಸ್ಕೊಡ್ಬೇಕೇ ಹೊರತು ಅದನ್ನ ನಿಲ್ಲಿಸಬಾರ್ದು.
ಕೊನೆಯದಾಗಿ ಸೂರ್ಯವಂಶ ಹಾಗೆ ಅಂದ್ರಿ, ಸೂರ್ಯವಂಶಕ್ಕೆ ಅನಿರುದ್ಧವರ ಅವಶ್ಯಕತೆ ಇದೆ ಅಂದ್ರಿ, ಏನಿದೆ ಸೂರ್ಯವಂಶದಲ್ಲಿ, ಏನ್ ಅಡಗಿದೆ, ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದೇ ವಿಶೇಷತೆ. ಸೂರ್ಯವಂಶ ಅನ್ನೋ ಶೀರ್ಷಿಕೆ ಇವತ್ತು ಸಿದ್ಧವಾಗಿರೋ ಆ ಕಥೆಗೆ s narayan ಇಲ್ಲದೆ ಹೋದ್ರೂ ಪರವಾಗಿಲ್ಲ, anirudh ಅವ್ರು ಬೇಕು ಆ ಕಥೆಗೆ. ಆ ರೀತಿಯಾಗಿದೆ ಕತೆ, ಅಷ್ಟು ಚೆನ್ನಾಗಿದೆ. ನನ್ನನ್ನು ಅಭಿನಯಿಸಬೇಕು ಅಂತ ವಾಹಿನಿ ಕೇಳ್ಕೊಳ್ತು, ಹಾಗಾಗಿ ನಾನು ಅಭಿನಯಿಸ್ತಾ ಇದ್ದೀನಿ. ಎರಡೂ ಕೆಲಸ ನಿಭಾಯಿಸೋದು ಸ್ವಲ್ಪ ಕಷ್ಟವೇ, ಆದರೂ ಕೂಡ ಅವರ ಮನವಿಗೆ ನಾನು ಗೌರವ ಕೊಟ್ಟು ಅವರ ವಿಶ್ವಾಸಕ್ಕೆ ನಾನು ಮಣಿದು ಎರಡೂ ಕೆಲಸವನ್ನು ಮಾಡ್ತಾ ಇದ್ದೀನಿ. ಕನ್ನಡ ಕಿರುತೆರೆ ಲೋಕಕ್ಕೆ ನಾನು ಧಾರಾವಾಹಿ ಮಾಡಿದಾಗ ಪಾರ್ವತಿ ಇವತ್ತಿಗೂ ಕೂಡ ಅದು ದಾಖಲೆ. ಆ ದಾಖಲೆ ಯಾವ ಧಾರಾವಾಹಿ ಮಾಡಿಲ್ಲ ಇದುವರೆಗೂ. ಅದೇ ರೀತಿ ಸೂರ್ಯವಂಶ ಕೂಡ ದೊಡ್ಡ ದಾಖಲೆಯನ್ನು ನಿರ್ಮಾಣ ಮಾಡುತ್ತೆ ಅನ್ನೋ ಎಲ್ಲ ಸೂಚನೆಗಳು ಕಥೆಯೇ ಹೇಳ್ತಾ ಇದೆ, ಆ ಕತೆ ಹೇಳ್ತಾ ಇದೆ. ಧನ್ಯವಾದ.
ಧನ್ಯವಾದಗಳು ಸರ್. ಇದಿಷ್ಟು ಹಿರಿಯ ನಿರ್ದೇಶಕರಾದಂತಹ s narayan ಅವರ ಮಾತುಗಳಾಗಿತ್ತು.